ಆ ದೈವದ ಸಾಕ್ಷಾತ್ಕಾರ ಆಗ್ತಾ ಇದೆ ನನಗೆ ಇಲ್ಲಿ. ನಾನು ಅಪೇಕ್ಷೆ ಮಾಡಿರಲಿಲ್ಲ ಇಲ್ಲಿಗೆ ಬರಬೇಕು ಅಂತ. ಆ ದೇವರೇ ನಾನು ಇಲ್ಲಿ ಕರೆಸ್ಕೊಂಡಿದ್ದಾನೆ, ಈ ಜಾಗನ ತೋರಿಸ್ತೀನಿ ಬಾ ಅಂತ.
ಅವರು ಈ ಕಡೆ ಬರೋಕ್ಕಾಗಲ್ಲ ಅಂತ ನಾವೇ ಈ ಕಡೆ ವೀಡಿಯೋ ಮಾಡ್ತಾಯಿದ್ದೀವಿ. ತುಂಬ ಎಚ್ಚರಿಕೆ ವಹಿಸಿ ಇಲ್ಲಿ
ಬನ್ನಿ, ಅವರು ಮಾತಾಡ್ಕೊಂಡು ಬಂದಿದ್ದಾರೆ ಬೇರೆ ಬೇರೆ ವಿಚಾರಗಳು.
ತುಂಬ ಎಚ್ಚರಿಕೆ ವಹಿಸಿ ಇಲ್ಲಿ ವಿಡಿಯೋ ಮಾಡಬೇಕಾಗುತ್ತೆ.
ಓ ರೀ, ಬಂದು ಯಾವುದೋ ಹೊಡಿತು ಹುಳ.
ಜೇನಿದೆ,
ನಾನೇನು ಮಾಡಿಲ್ಲ, ಆದರೆ ಪುಣ್ಯಕ್ಕೆ
ಜೇನು ದಾಳಿ ಮಾಡಿದ್ರೆ ನಾವು ಕೆಳಗಡೆ ಹೋಗೋಕ್ಕಾಗಲ್ಲ.
ಪುಣ್ಯಕ್ಕೆ ಏನೂ ಮಾಡಿಲ್ಲ,
ಆದರೂ ಭಕ್ತಿಯಿಂದ ವಿನಯಪೂರ್ವಕವಾಗಿ ಈ ಸ್ಥಳದಲ್ಲಿ ನಾವು ವರ್ತಿಸಬೇಕಾಗುತ್ತೆ.
ಪುಣ್ಯ ಏನು ಟಚ್ ಮಾಡಿಲ್ಲ.
ನಾವು ಈ ಸ್ಥಳದ ವಿಡಿಯೋ ಮಾಡೋ ಉದ್ದೇಶ ಅಂದರೆ ಜನರಿಗೆ ಭಕ್ತಿ ಬೆಳೀಲಿ, ಭಕ್ತಿ ಭಾವ ಬೆಳೀಲಿ, ಸ್ಥಳದ ಮಹಿಮೆಗಳ ಬಗ್ಗೆ ಹೆಚ್ಚೆಚ್ಚು ವಿಚಾರ ತಿಳಿದು ಅವರು ಅದರಲ್ಲಿ ಭಾಗವಹಿಸಲಿ, ಅದರ ಮಹಿಮೆಗೆ ಪಾತ್ರರಾಗಲಿ ಅನ್ನೋ ಉದ್ದೇಶದಿಂದ ನಾವು ಈ ವಿಡಿಯೋ ಮಾಡ್ತಾ ಇರೋದು. ಅದಲ್ಲದೆ ಯಾವುದೇ ವ್ಯಾವಹಾರಿಕವಾಗಿ ನಮ್ಮ ಪ್ರಕೃತಿಯ ನೇಚರ್, ಪ್ರಕೃತಿ ಯಾವ ಥರ ಇದೆ, ಯಾವ ಥರ ನಿರ್ಮಾಣವಾಗಿದೆ ಅನ್ನೋದ ಒಂದು ಬೆಳಕನ್ನು ಚೆಲ್ಲೋದಕ್ಕೆ, ಜನರಿಗೆ ತೋರಿಸೋದಕ್ಕೆ ಈ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹೌದು,
ಇದಕ್ಕೆ ನಿಮ್ಮ ವೀಕ್ಷಕರ ಸಹಾಯ ಯಾವಾಗಲೂ ಇರಲಿ.
ಇಲ್ಲಿಗೆ ಬಂದಿದ್ದಾರೆ ಕೆಲವರು, ಕೆಲವರು ಬಂದು ಹೋಗಿದ್ದಾರೆ.
ನೋಡಿ, ಸುಣ್ಣದ ಕಲ್ಲು, ಆ ಬಂಡೆ ಕೊರೆದು ಕೊರೆದು ಒಳಗಡೆ ತನ್ನ ಕಲ್ಲಿನ ನೈಜ ಸ್ವರೂಪವನ್ನು ನಾವಿಲ್ಲಿ ನೋಡಬೇಕಾಗುತ್ತೆ.
ಬಿಡಿ.
ಅಂದರೆ ಇಲ್ಲಿ ಸಾಧು ಸಂತರುಗಳು ಈಗಲೂ ಸಹ ಆ ಆ ಒಂದು ಪರಂಪರೆಯಲ್ಲಿರುವವರು ಬಂದು ತಮ್ಮ ಧ್ಯಾನವನ್ನು, ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ಇಲ್ಲೆಲ್ಲ ಕೆಲವು ವಸ್ತುಗಳಿವೆ. ಮತ್ತು ಇಲ್ಲಿ ದೀಪಗಳಿತ್ತು, ದೀಪ ಮತ್ತು ಇಲ್ಲಿ ಬಳಸುವಂತಹ ಅನೇಕ ವಸ್ತುಗಳು ಇಲ್ಲಿದ್ದು.
ಈಗ ಅದು ಗುಹೆ ಅಲ್ವಾ ಮುಂದೆ?
ಹೌದೌದು, ನೋಡಿ ಇದೆ ಇದು ನೋಡಿ, ಈ ಭಾಗ ಎಷ್ಟು ಮಳೆ ಊದು ನೋಡಿ, ಎಷ್ಟು ಸುಣ್ಣ ನೋಡಿ, ನೋಡಿ ಎಷ್ಟು ಕೇಳಿದೆ ಎಲ್ಲ ಸೌಂಡು ಇದೆ.
ಅದು ಗುಹೆ.
ನ್ಯಾ ಇದು ಹೆಸರೇನಂತ ನಮಗೆ ಗೊತ್ತಿಲ್ಲ. ಅದು ಒಳಗಡೆ ತನ್ನ ಕುಚ್ಚವನ್ನು ಮಾಡ್ಕೊಂಡು ಇಲ್ಲಿ ನೋಡಿ ನೋಡಿ ಅದನ್ನು ನೋಡಿ ಮೇಲ್ಗಡೆ ಹೋಗ್ತದೆ, ತನ್ನ ರಕ್ಷಣೆ ಕವಚ ಮಾಡಿಕೊಂಡು ಪ್ರಾಣಿ ಯಾವ ಥರ ತಿರುಗಾಡ್ತೀವಿ ನೋಡಿ.
ಕಲ್ಲು ಬಂಡೆನ ಅಳ್ಳಾಡ್ತಾ ಇದೆ.
ಇದೇ ಮಹಿಮೆ ಅನ್ನೋದು. ನೋಡಿ, ಇದು ಯಾರೋ ಪೂಜೆ ಮಾಡಿ ಹೂವನ್ನು ಹಾಕಿ
ಹಾಂ ಹಾಂ ಬಂದು ಮಾಡೋಗಿದ್ದಾರೆ ಎಷ್ಟು.
ಅದು ಹಾಗೆ ಇದೆ.
ಹ್ಞೂ
ಅವ್ರು ಬರ್ತಾರೆ, ಈ ಪರಂಪರೆ ಹೊಂದಿರುವಂಥವ್ರು, ಸಿದ್ದಪ್ಪಾಜಿ ಪರಂಪರೆ ಹೊಂದಿರುವಂಥದ್ದು ಸಾಧು ಸಂತರು ಇಲ್ಲಿ ಬರ್ತಾರೆ ಹೋಗ್ತಾರೆ.
ಹಾಂ
ಇದರ ಸ್ಥಳದ ಮಹಿಮೆ ಅರ್ತಿರೋದ್ರಿಂದ ಅವರು ಗೌಪ್ಯವಾಗಿ ತಮ್ಮ ಒಂದು
ಹಾಂ
ಜಪ ತಪನ ಮಾಡಿ ಹೋಗ್ತಾರೆ. ಇದನ್ನು ತೋರಿಸ್ತಿರೋ ಉದ್ದೇಶ ಒಂದೇ, ಅರಿವಿರಲಿ ಜನರಿಗೆ, ಈ ಸ್ಥಳದ ಬಗ್ಗೆ ಅರಿವಿರಲಿ, ಯಾವುದೇ ತಪ್ಪು ಅನಾಚಾರಗಳಿಗೆ ದಾರಿ ಮಾಡಿಕೊಡ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇದನ್ನು ತೋರಿಸ್ತಿದ್ದೀವಿ.
ನಾವೇನು ಇದನ್ನು ನಿರ್ಮಾಣ ಮಾಡೋಕ್ಕಾಗಲ್ಲ, ಪ್ರಕೃತಿ ದತ್ತವಾಗಿ ಇದು ನಿರ್ಮಾಣವಾಗಿರುತ್ತೆ.
ಎಲ್ಲ ಹತ್ತ ಹತ್ತಿದ್ದಾರೆ ಮೇಲೆ ಹೋಗ್ಬೋದಾ?
ಹತ್ಬೇಕು ಅಲ್ಲಿಗೆ, ನೀವು ಹೋಗೋಕ್ಕಲ್ಲ, ನಾನು ಹೋಗ್ತೀನಿ, ನನ್ನ ಕ್ಯಾಮ್ರಕ್ಕೆ ಅದು ಸುಣ್ಣದ ಕಲ್ಲು ಆಗಲ್ಲ.
ಹೌದಾ? ಹೆಂಗಾರೆ ಕ್ಯಾಮ್ರಾ ಎತ್ತಿಟ್ಬಿಡೋಣ ಇದು.
ನೋಡಿ ಇಲ್ಲಿ ಇಲ್ಲೊಂದು ಇದು ತೆಗೆದ್ರೆ ನೋಡಿ ನೋಡಿ ನಿಮಗೆ ಇನ್ನೊಂದು ನ್ಯಾಚುರಲಾಗಿ ತೋರಿಸ್ತೀನಿ.
ಹೋಗ್ಬೋದು.
ಗೊತ್ತಾಯ್ತಾ ಏನು ಅಂತ? ಅನುಭವ ಆಯ್ತಾ? ಗೊತ್ತಾಯ್ತಾ ನಿಮಗೆ ಇದನ್ನ ಏನು ಗವಿ ಅಂತ ಕರೀತಾರೆ ಅಂತ ಗೊತ್ತಾಯ್ತಾ?
ಕಾಳಿಂಗ ಗವಿ.
ಯಾಕೆ ಕಾಳಿಂಗವಿ ಅಂತ ಕರೀತಾರೆ ಅಂತ ಗೊತ್ತಾಯ್ತಾ?
ಯಾಕೆ
ಅಲ್ಲಿ ನೋಡಿ ಸೆಡೆ ಹೇಗಿದೆ ನೋಡಿ.
ಕಾಳಿಂಗ? ಏ ಹೌದ್ರಿ, ನನ್ನ ಗಮನಿಸೇ ಇಲ್ಲ.
ನೋಡಿ ಇಲ್ಲಿ ಒಂದು ಸೆಡೆ, ಎರಡು ಸೆಡೆ, ಹಾಂ
ಹಾಂ, ಹಾವಿನ ಒಂದು ಸೆಡೆ ಇದೆ, ಹಾಗಾಗಿ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಕಾಳಿಂಗ ಗವಿ ಅಂತ ಕರೀಲಿಕ್ಕೆ ಇದೇ ಕಾರಣ.
ಒಂದೇ ನೋಡಿ ಇಲ್ಲಿ, ಇಲ್ಲಿಂದ ಇಲ್ಲಿ ಇಲ್ಲಿಂದ ತೆಗೀರಿ ಫ್ರಂಟ್ ಮೂ ಇದರಿಂದ ಕೆಳಗಿಂದ ನೋಡಿ, ಒಂದೇ ಕಲ್ಲಿಂದ ಒಂದು ಬಂಡೆ ಬಂದು, ಹ್ಞೂ ಒಂದು ಬಂಡೆ ಬಂದು ಮೂರು ಸೆಡೆ, ಒಂದು ಒಂದು ಎರಡು ಎರಡು ಮೂರು, ಎರಡು ತಲೆ, ಹ್ಞೂ ಮೂತಿ, ಒಂದು ಎರಡು, ಎರಡಿದೆ.
ಹಾಂ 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 ಓ, ಎರಡು ತಲೆ ಹಾವು ಥರ ಇದೆ ಅದು. ಹಾಂ, ಈ ಮೊ ಮೊಬ ನಾವು ಕ್ಯಾಮ್ರಾದಲ್ಲಿ ನಮಗೆ ಅಷ್ಟು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ಇದು ಹಾವಿನ ಸೆಡೆ ಇದೆ.
ಇದು ಎರಡು ಭಾಗ. ಆ ಒಂದು ಇದನ್ನೇ ಕಾಳಿಂಗವಿ ಅನ್ನೋ ಹೆಸರು.
ಹಾಂ, ಕಾಳಿಂಗ ಗವಿ ಅಂತ ಕರೀತಾ ಇದ್ದೀನಿ.
ಇದೇ ನಮಗೆ ಪ್ರೂಫ್. ಇಲ್ಲಿ ನೋಡಿ ನೀರು ಬರ್ತಾಯಿದೆ, ನೋಡಿದ್ರ?
ನೋಡಿದೆ ನೀನು
ನೀರು ನೋಡಿದ್ರೆ ನೋಡಿ ನೀರು ಜಿನುಗ್ತಾ ಇದೆ.
ನೋಡಿದೆ ನೋಡಿದೆ ತೊಗೊಂಡಿದ್ದೆಲ್ಲ.
ಹ್ಞೂ ನೋಡಿ ಇಲ್ಲಿ ನೋಡಿ, ಅತ್ಯಂತ ಪವಿತ್ರವಾದ ನೀರು, ಆಯುರ್ವೇದಿಕ್ ನೀರು. ಎಲ್ಲೆಲ್ಲೋ ಮೇಲಿಂದ ಇಲ್ಲಿವರೆಗೂ ಭೂಮಿ ಒಳಗಡೆಯಿಂದ ಬೆಟ್ಟದೊಳಗಡೆಯಿಂದ ಬಂದು ಇಲ್ಲಿಂದ ಅದು ಹೊರಗಡೆ ಬರ್ತಾಯಿದೆ. ನಾವು ವಿಚಾರಗಳು ಹೇಳೋಂಗಿಲ್ಲ, ಅವರೇ ಹೇಳ್ಬೇಕಾಗ್ತು. ಆದರೂ ಅವರೆಲ್ಲೆಲ್ಲ ಬರೋಕ್ಕಾಗ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ಸ್ವಲ್ಪ ಜಾರುತ್ತೆ.
ಹೇಳಿ ಹೇಳಿಯಪ್ಪ. ಏ ಬೇಡ ಬೇಡ, ಬನ್ನಿ.
ಹಾಂ ನೋಡಿ ತೀರ್ಥ
ಓ, ತುಂಬ ಸಾಹಸ ಮಾಡೋದು ಬೇಡ, ಅಷ್ಟೇ ಅಷ್ಟೇ ಸಾಕು.
ನೋಡಿ.
ಜಾರುತ್ತೆ ಎಲ್ಲ, ಬನ್ನಿ
ನೋಡಿ
ಬನ್ನಿಯಪ್ಪ, ಹುಷಾರಾಗಿ.
ಹ್ಞೂ ಇಲ್ಲಿ ಸೌಂಡ್ ಬರ್ತಾಯಿದೆ ನೋಡಿ ನೀರು. ಇದನ್ನು ತೆಗ್ ಇದನ್ನು ತೆಗೆದ್ರೆ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ, ವಾಹ್ ತುಂಬ ಸೂಪರ್ ಆಗಿದೆ. ಒಳಗಡೆ ಬರ್ತಾಯಿದೆ ನೀರು. ಲೈಟ್ ಹಾಕೋ ತೆಗಿತಾ ಇದ್ದೀನಿ ನೋಡಿ. ಈ ನೀರು ಇಲ್ಲಿಂದ ಪೊಟ್ರೆ ಒಳಗಡೆ ಜಾಗದಿಂದ ಯಾವ ರೀತಿ ಬರ್ತದೆ ನೋಡಿ ನೋಡಿ ನೋಡಿ, ಹಾಗೆ ನೋಡಿ, ಹಾಗೆ ನೋಡಿ. ಹ್ಞೂ ನೋಡಿ ಮೇಲೆಲ್ಲ ಇಲ್ಲ, ಈ ಜಾಗದಲ್ಲಿ ಬರ್ತದೆ, ಎಲ್ಲ ಜಾಗದಲ್ಲೂ ಬರಲ್ಲ. ನೋಡಿ ಇಲ್ಲೆಲ್ಲೂ ಇಲ್ಲೇ ಇಲ್ಲ, ನೋಡಿ ಇಲ್ಲೆಲ್ಲೂ ನೀರಿಲ್ಲ, ಹಾಂ ಇಲ್ಲೆಲ್ಲೂ ನೀರಿಲ್ಲ, ಈ ಜಾಗದಲ್ಲಿ ಮಾತ್ರ ನೀರು ಬರ್ತದೆ ನೋಡಿ.
ರೆಕಾರ್ಡ್ ಆಗ್ತಿದೆಯಾ? ಹಾಂ, ರೆಕಾರ್ಡ್ ಆಗ್ತಿದೆ.
ಇಲ್ಲಿ ಹಾಂ ಆ ಕಡೆ ಎಲ್ಲೂ ನೀರಿಲ್ಲ ನೋಡಿ. ಈ ನಾಗರ ಹಾವಿನ ಒಂದು ಅದ್ಭುತ ಶಿಲ್ಪ ಕೆತ್ತನೆ ತನಗೆ ತಾನೇ ನ್ಯಾಚುರಲ್ ಆಗಿರುವಂಥದ್ದು. ಎಲ್ಲರೂ ಕೆತ್ತನೆ ಮಾಡಬೇಕು. ಆಲ್ರೆಡಿ ಇದು ನ್ಯಾಚುರಲ್ ಆಗಿ ತನ್ನ ಹಾವಿನ ಸ್ವರೂಪವನ್ನು, ಹಾವಿನ ಎಡೆಯ ಸ್ವರೂಪವನ್ನು ಪಡ್ಕೊಂಡಿದೆ. ಬಹಳ ಮನೋಹರವಾಗಿದೆ ಈ ದೃಶ್ಯ.
ಮೈ ಜೆಲ್ ಅನಿಸುತ್ತೆ. ಇದರ ಕೆಳಗಡೆ ಧ್ಯಾನ ಮಾಡ್ತಿದ್ರೆ ನಮಗೆ ಈ ಲೋಕದ ಅರಿವೇ ಇರೋಲ್ಲ.
ಕೆಲವೊಂದು ಜಾಗದಲ್ಲಿ ಹೆಚ್ಚಿನ ಸಾಹಸಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಎಲ್ಲವೂ ಸುಣ್ಣದ ಕಲ್ಲು, ಮೇಲೆ ಹತ್ತಲಿಕ್ಕೆ ಹೋಗ್ತಾ ಇದ್ದರೆ ಜಾರ್ತಾ ಇದೆ. ಸೊ ಹಾಗಾಗಿ ನಾನು ಮೇಲೆ ಹತ್ತಾ ಇಲ್ಲ. ಈಗ ನಟೇಶ್ ಅವರೇ ಮೇಲೆ ಹತ್ತಿ ಆ ಜಾಗದ ಒಂದಷ್ಟು ವಿಡಿಯೋಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಈಗ ಅವ್ರು ಏನು ಬರ್ತಾ ಇದ್ದಾರೆ, ಇದು ಇನ್ನೂ ಒಳಕ್ಕೆ ಹೋಗುವಂತಹ ಒಂದು ದಾರಿ ಇದೆ. ಆದರೆ ಅಲ್ಲಿ ಒಂದಷ್ಟು ಬಂಡೆಗಳು ಬಿದ್ದು ಆ ದಾರಿ ಕ್ಲೋಸ್ ಆಗಿದೆ. ಸೊ ಆ ಜಾಗವನ್ನೆಲ್ಲ ತೋರಿಸ್ತಾ ಇದ್ದಾರೆ ಅವರು ವಿಡಿಯೋದಲ್ಲಿ.
ನೋಡಿ, ಇನ್ನು ಮೇಲೆ ಹೋಗ್ತಾ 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 ಹೋಗ್ತಾ
ಕಾಲು ಒದ್ದೆ ಆದರೂ ಕಷ್ಟ ಅನಿಸುತ್ತೆ. ಇಳಿಯಕ್ಕಾಗತ್ತಾ ಮತ್ತೆ ಹತ್ಬಿಟ್ರೆ ನಾವು?
ಎಲ್ಲಿಗೆ ನೀವು ಆಗಲ್ಲ, ಇಲ್ಲಿ ಆಗಲ್ಲ ಬೇಡಿ, ಜಾರುತ್ತೆ.
ಹಾಂ, ತೋರಿಸಿ.
ಅಲ್ಲಿ ಜಾರುತ್ತೆ ಮೇಲೆ ಬೇಡಿ.
ಹಾಂ,
ಎಷ್ಟು ನೀರು ಬರ್ತಾ ಇದೆ ಅಲ್ಲಿ. ನೋಡಿ, ಈ ನಾಗರ ಸಿಡೆ
ಅಂದರೆ ಎಲ್ಲ ಇದು ಮಾಡೋಕ್ಕಾಗಲ್ಲ.
ಇನ್ನಿದು ಒಳಗಡೆ ಹೋಗುತ್ತೆ. ನಾವು ಇಷ್ಟು ಮಾಡ್ಬೋದು ಅಷ್ಟೇ, ಹೊರಗಡೆ ಹೋಗೋದು ಬೇಡಿ.
ಹಾಂ,
ಇಷ್ಟು ನೀರು ಬರ್ತಾ ಇದೆ ಅಲ್ಲಿ ನೋಡಿ. ಈ ನಾಗರ ಸಿಡೆ ನ್ಯಾಚುರಲ್. ಇದೇ ಕಾಳಿಂಗಗಡೆ ಹಾವಿನ ಎಡೆ ಆಕಾರದಲ್ಲಿ ತನ್ನ ಅದ್ಭುತವನ್ನು ತೋರಿಸ್ತಾ ಇದೆ ನೋಡಿ. ಇಲ್ಲೊಂದು ಬಾವಲಿ ಈಗಿದೆ ನೋಡಿ, ಸ್ಟಾರ್ಟ್ ಮಾಡೋದು ಬಾವಲಿ ಈಗ ಅಟ್ಯಾಕ್. ಹ್ಮ್ ದಪ್ಪ ಬಾವಲಿ ನಾನು ಹೇಳಿದ್ನಲ್ಲ, ಇಲ್ಲಿದೆ ಬಾವಲಿ ಅಂತ. ದಪ್ಪದ ಬರ್ತವೆ ಈಗ, ಈಗ ಬರ್ತವೆ ಎಲ್ಲ. ಈಗ ಬಿಡಕ್ ನೋಡಿ ಎಲ್ಲ ನೋಡಿ, ಈಗ ಬರ್ತಾ ಇದೆ ಬಂದು ನೋಡಿ. ಇದೆಲ್ಲ ದೊಡ್ಡದು
ನೀವು ಈ ಜಾಗಕ್ಕೆ ಹೋಗಿ ಈ ಸ್ಥಳದಲ್ಲಿ ಕೂತಾಗ ಆ ಸಿಗುವಂತಹ ಆ ಒಂದು ನೆಮ್ಮದಿ, ಆ ಒಂದು ಶಾಂತಿ, ಆ ನಿಶಬ್ದ ಎಲ್ಲವನ್ನು ನೀವು ಆ ಜಾಗದಲ್ಲಷ್ಟೇ ಅನುಭವಿಸ್ಲಿಕ್ಕೆ ಸಾಧ್ಯ. ಸೊ ಹೊರಗಡೆ ಪ್ರಪಂಚಕ್ಕೆ ಇದು ದೂರಕ್ಕೆ ಏನೋ ಒಂಥರ ಕಾಣಿಸ್ಬೋದು, ಆದರೆ ಇದರ ಮಹಿಮೆ ಗೊತ್ತಾಗಬೇಕು ಅಂದರೆ ಈ ಜಾಗಕ್ಕೆ ಹೋದಾಗ ಮಾತ್ರ.
ಒಳಗಡೆ ನಾವು ಗುಹೆಯ ಒಂದು ಭಾಗವಷ್ಟೇ ನಾವು ಇದ್ದೀವಿ ಇಲ್ಲಿ ಬಂದು. ಸೊ ಆ ಭಾಗದಲ್ಲಿ ನೀರುಗಳು ಜರುಗ್ತಾ ಇದೆ, ತುಂಬಾ ಸ್ಮೆಲ್ ಬರ್ತಾಯಿದೆ ಅಂತ ಒಳಗಡೆ ಅವ್ರು ಹೇಳ್ತಾ ಇದ್ದಾರೆ, ಸ್ಮೆಲ್ ಬರ್ತಾಯಿದೆ ಅಂತ.
ಸರ್.
ಬನ್ನಿ ಬನ್ನಿ ಬನ್ನಿ, ಸಾಕು ಸರ್, ಸಾಕು, ಇಷ್ಟು ಮಾತ್ರ ಬಂದಿದ್ದೀರಲ್ಲ ಸಾಕು. ಯಾಕಂದರೆ ನಾವು ಸರಿಯಾದ ಎಕ್ವಿಪ್ಮೆಂಟ್ಗಳಿಲ್ಲ ಅಂದರೆ ಅಂದರೆ ಎಲ್ಲ ಇದು ಮಾಡೋಕ್ಕಾಗಲ್ಲ.
ಇನ್ನಿದು ಒಳಗಡೆ ಹೋಗುತ್ತೆ, ಇಷ್ಟು ಮಾಡ್ಬೋದು ಅಷ್ಟೇ, ಹೊರಗಡೆ ಹೋಗೋದು ಬೇಡಿ.
ಹಾಂ ಹಾಂ, ನಾವು
ಹೆಚ್ಚಿನ ಪ್ರಯತ್ನನ ಮಾಡೋದು ಬೇಡಿ.
ಈ ಜಾಗದಲ್ಲಿ ಓಂಕಾರವನ್ನು ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ನಾವು ತಿಳಿಲಿಕ್ಕೆ ನಾವು ಅವರ ಕಡೆಯಿಂದ ಧ್ಯಾನ ಮಾಡಿಸ್ತೀವಿ. ಈ ಜಾಗದಲ್ಲಿ ಅನೇಕ ಬಾರಿ ಬಂದು ಅವರು ಧ್ಯಾನವನ್ನು ಮಾಡಿದ್ದಾರೆ, ಆ ಒಂದು ಆ ಶಕ್ತಿಯನ್ನು ಪಡೆದಿದ್ದಾರೆ. ಸೊ ನಾವು ಈ ಧ್ಯಾನವನ್ನು ಅಂದರೆ ಓಂಕಾರವನ್ನು ಮಾಡಿಸಿದಾಗ ಅದರ ಫೀಲಿಂಗ್ ಬೇರೆ ಲೆವೆಲ್, ಹೇಳಲಿಕ್ಕೆ ಆಗೋದಿಲ್ಲ. ಅನೇಕರು ಏನೇನೋ ಮಾತಾಡ್ತಾರೆ, ಆದರೆ ಈ ಜಾಗಕ್ಕೆ ಬಂದು ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದಾಗಷ್ಟೇ ಆ ನಿಜವಾದ ಮಹತ್ವ ಅರಿವಿಗೆ ಬರುತ್ತೆ. ಮುಂದಿನ ವಿಡಿಯೋಗಾಗಿ ಫಾಲೋ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.